ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಿಮ್ಮ ಸರ್ಕಾರದಲ್ಲಿ ಅನೇಕ ಪ್ರಶ್ನೆಗಳು ಕೇಳ್ತೀನಿ ನಾನು. ನಾನು 3 ವರ್ಷಗಳ ರಾಜಕಾರಣದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಬೇಕಂತ ನಾನು ಬಂದಿದ್ದೇನೆ. ಆದ್ರೆ ಇವತ್ತು ಅನೇಕ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಸಮಯ ಸಾಲ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು Dharmastala ಮೇಲೆ, ಶ್ರದ್ಧಾ ಕೇಂದ್ರದ ಮೇಲೆ ಇವತ್ತೆಲ್ಲ ಕಪ್ಪು ಮಸಿ ಬಳಿಯಕ್ಕೋಸ್ಕರವಾಗಿ ಮಂಜುನಾಥೇಶ್ವರ ದೇವಸ್ಥಾನ ಮೇಲೆ ದೇವತ್ರ ಸಂಘರ್ಷ ಪ್ರಾರಂಭ ಮಾಡಿದ್ರು. ದೇವತ್ರ ಸಂಘರ್ಷ ಪ್ರಾರಂಭ ಮಾಡಿದ್ರು ಅಂತ ಇವತ್ತು ನೀವು ಸರ್ಕಾರಕ್ಕೆ ಉಳಿಯಲು ಇದೆ ಅಂತ ಕೇಳಬೇಕಾಗುತ್ತೆ. ಅಲ್ಲಿ ಇವತ್ತು ನಾವೆಲ್ಲರೂ ಕೂಡ ಮಗು ಅನ್ನುವಂಥದ್ದು ಹುಟ್ಟಿದ್ರಿಗಿನ ಬ್ರಹ್ಮ ಅವನ ಹಣೆ ಮೇಲೆ ಬರೀತಾನ. ಮಗು ಬೆಳಿಬೇಕು, ದೊಡ್ಡ ಲೋಕದಲ್ಲಿ ಏನು ಆಗ್ಬೇಕು, ಅವನು ಸಾವು ಯಾವಾಗ ಬರಬೇಕು ಅಂತೇಳಿ ಬ್ರಹ್ಮ ಅವನ ಹಣೆ ಮೇಲೆ ಬರೀತಾನ. ಬ್ರಹ್ಮ ಏನು ಹಣೆ ಮೇಲೆ ಬರೀತಾನೋ ಅದೇ ರೀತಿ ರಾಜಕಾರಣಿಗಳ ಹಣೆ ಬರಹದಲ್ಲಿ ಕೂಡ ಬರೀತಾರೆ. ಏನು ಅಂದ್ರಿಗಿನ ನೀವು ಜನರ ಸೇವೆ ಮಾಡ್ಬೇಕಂದ್ರೆ ನಮ್ಮ ಹಣೆ ಬರ ಮೇಲೆ ಕೂಡ ಬರೀತಾರ. ಅನೇಕ ಮಂದಿ ಡಾಕ್ಟರ್ಗಳು ಹಣೆ ಬರ ಮೇಲೆ ನೀವು ಡಾಕ್ಟರ್ ಆಗ್ಬೇಕು, ಅನೇಕ ಮಂದಿ ಇಂಜಿನಿಯರ್ಗಳ ಮೇಲೆ ಇಂಜಿನಿಯರ್ಗಳು ಆಗ್ಬೇಕು, ಅನೇಕ ಮಂದಿ ಮೇಲೆ ಲಾಯರ್ಗಳು ಆಗ್ಬೇಕು, ಇನ್ನೊಬ್ರು ಆಗ್ಬೇಕು ಅಂತೇಳಿ ಬ್ರಹ್ಮ ಹಣೆ ಬರ ಮೇಲೆ ಬರೀತಾರ.
ಸರಿ.
ಅದೇ ರೀತಿಯಲ್ಲಿ ಮಂಜುನಾಥೇಶ್ವರದ ಪೀಠಾಧ್ಯಕ್ಷರಾದಂತಹ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಹಣೆ ಬರ ಮೇಲೆ, ಅವ್ರ ಕುಟುಂಬದ ಮೇಲೆ ಮಂಜುನಾಥೇಶ್ವರದ ಸೇವೆ ಮಾಡ್ಬೇಕೆಂದೇಳಿ ಸಾಕ್ಷಾತ್ ಮಂಜುನಾಥೇಶ್ವರ ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನು ಬರ್ಕೊಂಡಾರ.
ಜ್ಯೋತಿ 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 ಬೆಳಗಿದ್ರಲ್ಲ,
ಯಾಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಮಂಜುನಾಥೇಶ್ವರ ಸನ್ನಿಧಾನದಲ್ಲಿ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಪೂಜೆ ಮಾಡ್ಬೇಕಂದ್ರೆ ಅದು ಸುಲಭದ ಕೆಲಸ ಅಂದ್ರೆ
ಜ್ಯೋತಿ ಬೆಳಗಿದ್ರು. ಜ್ಯೋತಿ ಬೆಳಗ್ಗೆ ಇದೆಯಲ್ಲ ವಿಡಿಯೋ ಇಲ್ವಾ? ಐತೆ ಐತೆ.
ನಮ್ಮ ರಾಜ್ಯದಲ್ಲಿ ಅನೇಕ ಮಂದಿ ಮಠಾಧೀಶರುಗಳಿದ್ದೀವಿ. ಇವತ್ತು ಮಠಾಧೀಶರು ಅಂದ್ರೆ ಏನು, ಯಾವ ರೀತಿಯಲ್ಲಿ ನಾವು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಈ ಪೀಠಕ್ಕೆ ಪೀಠಾಧ್ಯಕ್ಷ ಅಂತ ಹೇಳಿ ಕರಿತೀವೋ, ನಮ್ಮ ಹಿಂದೂಗಳಿಗೆ ಸಂಕೇತವಾಗಿರುವಂತ ಎಲ್ಲ ಮಠಾಧೀಶರುಗಳನ್ನು ನಾವು ಏನು ಮಠಾಧೀಶರು ಕರಿತೀವೋ ಅವ್ರು ನಾವು ದೇವರಂತ ಕಾಣೋಕೆ ಸಾಧ್ಯ ಆಗಲ್ಲ. ದೇವರ ರೂಪದಲ್ಲಿ ಅಂತಾರೆ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲ ಮಠಾಧೀಶರನ್ನು ಅಂತ ಹೇಳ್ಬೇಕಾಗುತ್ತೆ. ಇವತ್ತು ನಾವು 365 ದಿನಗಳ ಕಾಲ,
ಕಳಿಸ್ತಾ.
365 ದಿನಗಳ ಕಾಲ ಪೂಜೆ ಮಾಡ್ಬೇಕು. ಒಂದು ಸಾರಿ ಪೂಜೆ ಮಾಡಿ ನೋಡೋಣ. ನಿಶ್ಚಯದಿಂದ ಯಾರನ್ನ ಪೂಜೆ ಮಾಡಕ್ ಸಾಧ್ಯ ಆಗುತ್ತೆ ಮಾಡಿ.
ಇವತ್ತು ನಿಷ್ಠೆಯಿಂದ ಪೂಜೆ ಮಾಡಕ್ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಧರ್ಮಸ್ಥಳ ಮಂಜುನಾಥನ ಪೀಠಾಧ್ಯಕ್ಷರ ಮೇಲೆ, ಮಂಜುನಾಥನ ದೇವಸ್ಥಾನ ಮೇಲೆ, ಇವತ್ತು Dharmastala ಕ್ಷೇತ್ರದ ಮೇಲೆ ಇವತ್ತು ಕಪ್ಪು ಚುಕ್ಕಿಯನ್ನು ತರಂತ, ಕಪ್ಪು ಮಸಿಯನ್ನು ಮೇಲೆ ಅಂತ ಕೆಲಸ ಮಾಡಿದಾರ
ಯಾವ್ದಕ್ಕೆ? ಅವನ ಅಮ್ಮನ್ನೇ ನೆಂದ್ಬಿಟ್ಟು ನೀನು ನೆಂದಿಲ್ಲ.
ಸಿದ್ದರಾಮಯ್ಯರೇ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಈ ಧರ್ಮಸ್ಥಳದ ಪುಣ್ಯ ಕ್ಷೇತ್ರದಲ್ಲಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಾನು ಮುಂದಿನ ದಿನಗಳಲ್ಲಿ ದೇವರ ಮಂಜುನಾಥೇಶ್ವರ ಹತ್ರ ಸಂಘರ್ಷನ ಪ್ರಾರಂಭ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಅಧಿಕಾರವನ್ನು ಕಳ್ಕೊಳ್ತಾರೆ ಅಂತ ಮಾತನ್ನ ಹೇಳ್ತೀನಿ.
ಬೈದಿದ್ದೀನಿ ಗೊತ್ತಾ?
ನೋಡಿ,
ಆ
ಏನಾಯ್ತು?
ಖಂಡಿತವಾಗಿ ಅಧಿಕಾರವನ್ನು ಕಳ್ಕೊಂಡೇ ಕಳ್ಕೊಂತ
ಹೊಸ ಹಚ್ಕೊಂಡು ಅನ್ಕೊಂಡ್ ಬಂದ್ರು.
ಇಳಿಯೋ ಇಳಿಯೋ ಅಂತಾನೆ ನನ್ನ ಮಗ.
ಏನಿವತ್ತು ಅಧಿಕಾರವನ್ನು ನಿಲ್ಲಿಸಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಉಳಿಯಲಿಕ್ಕೆ
ನಮ್ಮನ್ನು ಉಗ್ದೆ.
ಧರ್ಮಸ್ಥಳದಲ್ಲಿ ನಡೀ
ಸಾಧ್ಯನೇ ಇಲ್ಲ ಅನ್ನಂತ ಮಾತನ್ನು ಹೇಳ್ತೀನಿ ಸ್ವಾಮಿ.
ನಾಯಕರು.
ಇವತ್ತು ನೀವೆಲ್ಲರೂ ಕೂಡ SIT ಮಾಡುವಂತ ಟೈಮಲ್ಲಿ ಯಾರಕ್ಕೆಲ್ಲ SIT ಮಾಡಿದ್ರು ತಾವು?
ಬಿಜೆಪಿ ಹೆಜ್ಜೆ.
ನಿಮ್ಮ ಸಚಿವ ಸಂಪುಟದಲ್ಲಿದ್ದಂತ ಸಚಿವರ ಜೊತೆ ಚರ್ಚೆ ಮಾಡಿದ್ರೆ ತಾವು?
ಅವ್ರ
ಅವ್ರು ಯಾರು ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಮಾಡ್ತಾರಂತ ಹೇಳ್ತಾರ.
ಏನಂತ
ಅಲ್ಲಿ ಯಾರು ಷಡ್ಯಂತ್ರ ಮಾಡ್ತಾರ?
ಏನಂತ ಹಾಕ್ಲಿ?
ನಿಮ್ಮ ಪಾರ್ಟಿಯವರೇ ಷಡ್ಯಂತ್ರ ಮಾಡ್ತಾರ. ನಿಮ್ಮ ಸಚಿವ ಸಂಪುಟದಲ್ಲಿದ್ದಂತವ್ರು ಯಾರು ಮಾತಾಡ್ತೀವಿ? ಗೃಹ ಮಂತ್ರಿಗಳು ಮಾತಾಡ್ತಾರ, ಮುಖ್ಯಮಂತ್ರಿಗಳು ಮಾತಾಡ್ತಾರ, ಮುಜರಾಯಿ ಮಂತ್ರಿಗಳು ಎಲ್ಲಿದ್ದಾರ ಗೊತ್ತಿಲ್ಲ. ಅವರೆಲ್ಲರೂ ಕೂಡ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅದು
ಏ ಬಿಡು ಬಿಡು ಬಿಡು.
ಇವೆಲ್ಲ ನೋಡಿದಂತ ಟೈಮಲ್ಲಿ ಇವತ್ತು ಒಂದೇ ಒಂದು ಅಜೆಂಡಾ ಏನಂದ್ರೆ, ಇವತ್ತು ಮಂಜುನಾಥ ದೇವಸ್ಥಾನವನ್ನು ತಗೋಬೇಕು ಅನ್ನೋ ಕಾರಣದಿಂದ ಇವತ್ತು ದೊಡ್ಡ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಸ್ವಾಮಿ. SIT ವಿಚಾರದಲ್ಲಿ RCB ತಂಡ ಗೆದ್ದು ಬಂದಂತ ಟೈಮಲ್ಲಿ 11 ಮಂದಿ ತೀರ್ಕೊಂಡೋದ್ರಲ್ಲ, ಅವತ್ತು SIT ಯಾಕೆ ಕೊಟ್ಟಿಲ್ಲ?
ಅದೆಲ್ಲ 98866 ಕಳ್ಸ.
ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ತಾವೆಲ್ಲರೂ ಕೂಡ ನೋಡಿರ್ಬೋದು.
ನಾನು ಕಳ್ಸ.
ಏನಿವತ್ತು ನಮ್ಮ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅದೇ ರೀತಿ
43.
ನಮ್ಮ ಬಂಧುಗಳಂತ ಕರೆಯುತ್ತೀರಿ. ಆದ್ರೆ ಧರ್ಮಸ್ಥಳವನ್ನು ಉಳಿಸದಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಿಂದೂಗಳನ್ನು ತಾವು ವಿರೋಧಿಗಳು ಅಂತ ಹೇಳಿ ಕರೀತೀರಲ್ಲ ತಾವೆಲ್ಲರೂ ಕೂಡ. ಸ್ವಾಮಿ, ಇವತ್ತು ಹೇಳ್ತಾ ಇದ್ದೀನಿ ನಾನು, ಇವತ್ತು ತಾವೆಲ್ಲರೂ ಕೂಡ ಇವತ್ತು ಎಲ್ಲವನ್ನು ಮುಗಿಸಿದ್ರಿ. ಇವತ್ತು SC ST ಜನಾಂಗದ ಹಣವನ್ನು ನುಂಗಿದ್ರಿ, SC ST ಜನಾಂಗದ ಹಣವನ್ನು ನುಂಗಿದ್ರಿ, ಹಣವನ್ನು ನುಂಗಿದ್ರಿ, ಎಲ್ಲ ದೇವಸ್ಥಾನಗಳ ಹಣವನ್ನು ನುಂಗಿದ್ರಿ. ಇವತ್ತು ಉಳಿದಿರೋದು ಮಂಜುನಾಥೇಶ್ವರ ದೇವಸ್ಥಾನ ಒಂದೇ. ಆ ಉಂಡಿಯ ಕಲೆಕ್ಷನ್ ಅನ್ನು ಇವತ್ತು ಕೇಳಿಕೆ ಮಾಡತಕ್ಕಂಥ ಮಂಜುನಾಥನ ಕೈ ಹಾಕಿದ್ರಿ. ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ದೇವರಿಂದ ಬಿಡೋ ಪ್ರಶ್ನೆ ಇಲ್ಲ. ಈ ಭಾಗದ ಸ್ಪೀಕರ್ ಆಗಿರಂತ UT Khader ಹೊರಗಡೆ ಬರ್ರಿ, ವೀರೇಂದ್ರ ಹೆಗ್ಗಡೆ ಏನು ಇವತ್ತು ನಾ ಈ ಭಾಗದ ಮಾಜಿ ಸಂಸದರು ಹೊರಗಡೆ ಬರ್ರಿ, ಯಾರ್ಯಾರು ಶಾಸಕರಿದ್ರ ಹೊರಗಡೆ ಬರ್ರಿ, ಯಾರು ಕೂಡ ಯಾಕೆ ಮಾತಾಡ್ತಾ ಇಲ್ಲ? ಏನು ತಾವು ಬಾಯಲ್ಲಿ ಏನು ಹಿಡ್ಕೊಂಡಿರಿ? Dharmastala ವಿಚಾರದಲ್ಲಿ ಎಲ್ಲರೂ ಕೂಡ ಬರ್ರಿ, ಹೊರಗಡೆ ಬಂದು ಮಾತಾಡಿ. ಹಿಂದೂ ಧಾರ್ಮಿಕ ಸ್ಥಳವನ್ನು ಉಳಿಸಂತ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಸಮಯ ಜಾಸ್ತಿ ಆಗ್ತದೆ. ಇವತ್ತು ನಮ್ಮ ರಾಜ ವಿಜೇಂದ್ರ ಅವರ ನೇತೃತ್ವದಲ್ಲಿ ಏನಿವತ್ತು Dharmastala ಚಲೋ ಕಾರ್ಯಕ್ರಮದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಎಲ್ಲ ಜಿಲ್ಲೆಗಳಿಂದ ಬಂದಿದ್ರು, ಖಂಡಿತವಾಗಿ ಎಲ್ಲರೂ ಉಸಿರಿನಲ್ಲಿ ಎಲ್ಲರೂ ರಕ್ತದಲ್ಲಿ Dharmastala ಉಳಿಬೇಕು, ಧರ್ಮ ಉಳಿಬೇಕು.
ಯಾವ್ದು ಹಾಕ್ಲಿ?
ಅದಕ್ಕೋಸ್ಕರವಾಗಿ ನಾನೊಂದು ಪ್ರಶ್ನೆ ಕೇಳಬೇಕಾಗಿದೆ. ಯಾರು ಆ ಹೆಣ್ಮಗಳು ಅಂಜಲಿ ಭಟ್ಟು, ಯಾರು ಸುಜಾತ ಭಟ್ಟು, 70 ವರ್ಷ ಆದಂತ ಹೆಣ್ಮಗಳನ್ನ ಬೆಳಗಿಂದ ರಾತ್ರಿ ತನಕ ಇನ್ವೆಸ್ಟಿಗೇಷನ್ ಮಾಡ್ತಿರಲ್ಲ.
Dharmastala ಸಾಂಗ್ ಅಂತ ಹೊಡಿ.
ಇವತ್ತು ಆ ಹೆಣ್ಮಗಳು ನಾವು ನೋಡಿದ್ರೆ ಅಯ್ಯೋ ಅಂತದೆ. ಸ್ವಾಮಿ, ಸರ್ಕಾರ ಆ ಹೆಣ್ಮಗಳು 70 ವರ್ಷ ಆದಂತ ಹೆಣ್ಮಗಳಿಗಾಗ್ಲಿ ಆ 2000 ರೂಪಾಯಿ ಕೊಡಂತ ಕೆಲಸ ಮಾಡಿದಿರ ಅಂತ ಸರ್ಕಾರ ಕೇಳ್ತೀನಿ. 2000 ರೂಪಾಯಿ ಕೊಡ್ಬೇಕು, ಕೊಡ್ತೀರಾ ಅಂತ ಕೇಳ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.